ಸ್ವಲ್ಪ ಎಲ್ಲರೂ ಸ್ವಲ್ಪ ಬಿಟ್ಟು ಆ ನಾವಂತ ನಾ ಹೇಳಿದ್ ನಿಮ್ಗೆ ಗೊತ್ತಾಗಲ್ಲ, ನೀವು ಬೇಕು.
ವಿನಾಯಕ ಇದು ಏ ವಿನಾಯಕ, ಆ ಗಾಡಿ ಐತೆ ಕಡೆ ಹಿಂದೆ ಈ ಕಡೆ ಹೊರಗೆ ಬರ್ತದೆ, ಸೌಂಡ್ ಕೇಳಂಗಿಲ್ಲ.
ನೀವು ಲಪಂಗ ರಾಜ ಏನ್ ಅಲ್ಲಪ್ಪ ಅನ್ನೋದಾಕೈತಿ. ಕಲ್ಲೋಳಿ ಅಂದ್ರೆ ಸಾಕ ಮಾಮಗೌಡ ಹೆಂಗೈತಿ? ಮಲ್ಲು ಅಣ್ಣ ಬಾಗಲಕೋಟೆಯಿಂದ ಬಂದಾನ, ಪ್ರಿಯಾ ಅಕ್ಕ ಬೆಳಗಾವಿಯಿಂದ ಬಂದಾಳ. ಬಟ್ ನನಗ್ ಗುರುತ ನಿಮ್ ಮನಸ್ಸಿರ್ಬೇಕಿಲ್ಲ ಮಗ ಇಲ್ಲೇ ಗೋಕಾಕ. ಆ ಕಲ್ಲೋಳಿಗೆ ಬಂದನಂತ ಈ ಮಾತು ಹೇಳತ್ತೀನಿ ನಾನು. ನನಗೆ ಸ್ಟಾರ್ಟಿಂಗ್ ನಾಲ್ಕು ವರ್ಷ ಐದು ವರ್ಷ ಹಿಂದ ನನಗೆ ಇನ್ನೂ ಯಾರು ಗೊತ್ತಿರ್ತಿರ್ಕಿಲ್ಲ. ಆ ಟೈಮ್ಗ ನನಗೆ ಕೈ ಹಿಡಿದಂತ ಊರುಗಳಿವ ಸಂಗನಕೇರಿ, ಕಲ್ಲೋಳಿ, ನಾಗನೂರ, ಮೂಡಲಗಿ. ಇವತ್ತು ಎಲ್ಲೇ ನಿಮ್ಮ ಆಶೀರ್ವಾದದಿಂದ ಒಂದು ಮೂರ್ನಾಲ್ಕು ಸಿನಿಮಾದಾಗ ಚಾನ್ಸ್ ಸಿಕ್ಕೋ ಮಾಮಗೌಡ. ಬೆಂಗಳೂರಿಗೆ ಹೋದಾಗ ನಾನು ಎಲ್ಲೇ ನನಗೆ ಗುರ್ತ ಇಟ್ಟಾರ ಅಂದ್ರೆ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ. ಅಲ್ಲಿ ನನಗೆ ಕರೆದ ನೀವು ಉತ್ತರ ಕರ್ನಾಟಕದ Lakkann raja ಅಂದಾಗ ನನಗೆ ಖುಷಿ ಪಡೋದು ನಿಮ್ಮಿಂದ ನಾನು. ಯಾಕಂದ್ರೆ ನಿಮ್ಮಿಂದ ನಾ ಅಲ್ಲಿ ಮಟ ಬಂದೇನಪ್ಪ ಅಂದ್ರೆ ಅದು ನಿಮ್ ಪ್ರೀತಿ, ನಿಮ್ ವಿಶ್ವಾಸ. ಕಲ್ಲೋಳಿಗೆ ಬಹಳ ಸಲ ಬಂದನು, ಬಹಳ ಸಲ ಹೋದಿನೋ, ಆದ್ರೆ ಕಲ್ಲೋಳಿಗೆ ಬಂದನಂತ ಈ ಮಾತು ಹೇಳತ್ತೀನಿ ನಾನು. ಆ, ಒಂದ್ ಸುಮಾರು ಎರಡ್ ಸಾವಿರದ ಎಂಟು ಒಂಬತ್ತರಾಗ ಇಪ್ಪತ್ತು ರೂಪಾಯಿ ಒಂದು ಬ್ಯಾಟ್ರಿ ಸಿಗ್ತಿತ್ತು, ಬಿಸಿಲಾಗ ಚಾರ್ಜಿಂಗ್ ಮಾಡುದು. ಅದ್ ಯಾರಿಗೆ ಯಾತಿ ಗೊತ್ತಿಲ್ಲ, ಬಿಸಿಲಾಗ ಇಟ್ರೆ ಚಾರ್ಜಿಂಗ್ ಆಗ್ತಾವಂತ ಬ್ಯಾಟ್ರಿಗಳು ಬಂದಿದ್ದು. ಆ ಬ್ಯಾಟ್ರಿಗಳು ಬಿಸಿಲಾಗ ಹಾಕೊಂಡ್ ಬಂದಿದ್ದು ಜಾತ್ರೆ ಮಾರಿ ನಾ ಒಂದು ವಾರ ಮಟ್ಟ ಕಂಟಿನ್ಯೂ. ಸೊ ಅವಾಗಿಂದ ಜರ್ನಿ ಇಲ್ಲಿ ತನಕ. ಆ, ಕಲ್ಲೋಳಿಗೆ ಬಂದ ತಕ್ಷಣ ಅದೇ ನೆನಪು ಬರ್ತೈತೆ ನನಗ. ಅವಾಗಿಂದ ತಿಳ್ಕೊಂಡು ಇಲ್ಲಿ ಮಠ ಇಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಎಲ್ಲರೂ ಲಪಂಗ ರಾಜನ ಗುರುತಿಸ್ತನಪ್ಪ ಅಂತ ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ಇಂಥದ ಪ್ರೀತಿ ಪ್ರೋತ್ಸಾಹ ನಮ್ಮಂತ ಎಲ್ಲಾ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಆಮೇಲೆ ಇವತ್ತ ಜೈ ಬಜರಂಗಿ ಆ, ಬ್ರಾಸ್ ಬ್ಯಾಂಡ್ ಕಂಪನಿ ಒಂದು ಓಪನಿಂಗ್ ನನ್ನ ಮಲ್ಲು ಅಣ್ಣನ, ಕಬೀರ್ ಚಾಚನ, ಪ್ರಿಯಾ ನನ್ನ ಎಲ್ಲ ಕಲಾವಿದರನ್ನ ಇಲ್ಲಿ ಕರೆಸಿದ್ದಕ್ಕೆ ಸುರೇಖ್ ಅಕ್ಕ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೇನೆ ನಾನು. ಆ, ಇನ್ನು ನಮ್ಮ ಎಲ್ಲ ಉತ್ತರ ಕರ್ನಾಟಕದ ಕಲಾವಿದರು ಬೆಳೀಲಿ, ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದರ ಬಗ್ಗೆ ಇಲ್ಲಿ ಅಕ್ಕಂದ ಏನದ ಆಸೆ ಐತಿ, ಎಲ್ಲ ನಿಮ್ಮ ಊರಿನವ್ರು ಕೂಡಿ ಎಲ್ಲಾರು ಅವ್ರಿಗೆ ಸಪೋರ್ಟ್ ಮಾಡ್ರಿ. ಇನ್ನು ಇಂಥ ಒಂದು ನಾಲ್ಕೈದು ಇಂಥ ಬ್ರಾಸ್ ಬ್ಯಾಂಡ್ ಕಂಪನಿ ಓಪನಿಂಗ್ ಆಗ್ಲಿ ಎಲ್ಲಾ ಕಡೆ ಅಂತ ಒಂದು ಪ್ರೀತಿ ವಿಶ್ವಾಸ ಅವ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಲಪಂಗ ರಾಜ ಏನೋ ವಿಡಿಯೋದಾಗ ನೋಡ್ತಿರ್ತೀರಿ, ಇಲ್ಲಿ ಹುಡುಗರು ಹೇಳತ್ತೀರ ಅವಾಗ ಡೈಲಾಗ್ ಹೇಳ ಡೈಲಾಗ್ ಹೇಳತ್ತಲ್ಲ. ನನ್ನ ಡೈಲಾಗ್ಗಳಂತೂ ಹೆಂಗ್ ಹೆಂಗ್ ಅದಾವ ನಿಮ್ಗೆ ಗೊತ್ತೈತಿ ಮಾಮ ಗೌಡ, ಇಲ್ಲೇನು ಬ್ಯಾಡ ಹೇಳೋದ. ಯಾಕಂದ್ರ ಹಾ ಅದನ್ನ ಅದನ್ನ ಹೇಳ್ತೀನಿ. ಯಾಕಂದ್ರೆ ನಾನು ಸೊ ಡೈಲಾಗ್ಗಳು ಮಲ್ಲು ನಾನು ಬಹಳ ಡೈಲಾಗ್ ಕೇಳಿರಿ, ಅಣ್ಣನು ಒಂದು ಡೈಲಾಗ್ ಹೇಳಿ. ಅವ ನಾ ಯಾವ್ದೇ ಕಾರ್ಯಕ್ರಮಕ್ಕೆ ಮಲ್ಲುನ ಹಿಂಗೈತೆ ಅಂದಾಗ ಫಸ್ಟ್ ಕಂಡೀಷನ್ ಹಾಕೋದ ನನಗವ. ರಾಜು ನಾ ಮಾತಾಡೋದ ಏನಾರ ಇದ್ರೆ ನಾ ಬರಂಗಿಲ್ಲ ಅಂತಾನ. ಬಟ್ ಹಂಗೇನಿಲ್ಲಲ್ಲ, ಎಲ್ಲ ಲವ್ ಮಂದಿ, ಏನೋ ಹೆಚ್ಚ ಕಡಿಮೆ ಆದ್ರೂ ಎಲ್ಲ ಲವ್ ಮಂದಿ. ಸೊ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಸೊ ಡೈಲಾಗ ಡೈಲಾಗ್ ಅನ್ನತ್ತೀರಿ, ನಾನು ಡೈಲಾಗ್ಗಳು ಬಹಳಷ್ಟು ಕೇಳಿರಿ ನೀವು. ನಮ್ಮ ಸ್ವಲ್ಪ ಡೈಲಾಗ್ ಡಿಫ್ರೆಂಟ್ ಇರ್ತಾವ, ಡಿಜೆಗಳು ಮಾಡಿ ಮಾಡಿ ಹಾಕಿ ಕುಣಿತೀರಿ ನೀವು. ಸೊ ಆ ಡೈಲಾಗ್ಗಳು ಈ ವೇದಿಕೆ ಮೇಲೆ ಭಾಳ ಮಾಮ ಕೊಡ. ಸೊ ಒಂದೇ ನಿಮಿಷ ಒಂದೇ ನಿಮಿಷ. ಹುಡುಗ ಇವತ್ತು ನೀ ಇಷ್ಟು ಮಂದಿ ಕೂಡ್ಯಾರ ಅಂದ್ರೆ ನನಗೆ ಅನ್ಸ ಮಾಡಿಗೆ ಪ್ರಿಯಾನ್ ಸಂಬಂಧ, ಯಾಕೆ ಸಂಬಂಧ ಗೊತ್ತಿಲ್ಲ? ಹಾ, ಕರೆ ಕರೆ ಹೇಳ್ರಿ. ಮಾವ್ ನೀ ಬೇಕು ಮನಸ್ಸಲ್ಲಿ ಅವಂದ್ರೆ ಆಕಿನೇ ನೋಡತ್ತೀನಿ. ಹಾ, ಅವ್ವ ನಾಸ್ತಾನ ಕೊಡ್ಸಾಲೆ ಇಲ್ಲ ತಮಾಷೆ ಮಾಡತ್ತನು ಇರ್ಲಿ, ಇಂಥದ್ದು ಹುರುಪಿರ್ಲಿ. ಯಾಕಂದ್ರ ಒಂದ್ ಏಜ್ ಇರ್ತೈತಿ ಮಾಮ ಗೊರ, ಇಂಥ ಹುರುಪಿರ್ಲಿ. ಬಟ್ ಬಾಳ ಮಿತಿ ಮೀರಿ ಹೋಗಾಕ್ ಹೋಗ್ಬೇಡ್ರಿ, ಬಾಳ ಮಿತಿ ಮೀರಿ ಹೋಗಾಕ್ ಹೋಗ್ಬೇಡ್ರಿ. ಯಾಕಂದ್ರ ಪ್ರತಿಯೊಂದು ಸ್ಟೇಜ್ ಮ್ಯಾಗ ಮಾತು ಹೇಳ್ತಿರ್ತೀನಿ ನಾನು. ಒಂದು ವಯಸ್ಸು ಇರ್ತೈತಿ, ಒಂದು ವಯಸ್ಸು ಇರ್ತೈತಿ. ಲವ್ ಗಿವ ಹುಡುಗಿಯರ ಆದ ಇದ ಒಂದು ಲವ್ ಒಂದು ಆಕರ್ಷಣೆ ಅಷ್ಟೇ ಅದ. ಮೊದ್ಲಿನಂತ ಲವ್ ಉಳಿದಿಲ್ಲ ಮಾಮ ಗೊರ ಈಗ. ಯಾಕಂದ್ರ ಮೊದಲ ಒಂದು ಕಾಲಿತ್ತು, ಜೀವ ಹೋದ್ರು ನಿನ್ನ ಮಾಡ್ಕೋತ ಮಾಮ ಅನ್ನುವಂತ ಹುಡುಗಿಯರ್ ಇದ್ದಿಲ್ಲ. ಹಂಗ ಇಲ್ಲಿ ಒಂದು ಪಟ್ಟಾಲೆ ಕುಯ್ತಂದ್ರ ಲವ್ ಲವ್ ಹೋಗೊಂದೆಲ್ಲ ನಿಮ್ಮ ಹೆಸರು ಹಾಕಿ ಅಂತ ಲವ್ ಅಂತದ್ ಏನು ಉಳ್ದಿಲ್ಲ ಈಗ. ಹ್ಞೂ ಮಾಮ, ನೀ ಎಷ್ಟು ಬರಿಗೈತು ಏ. ಸೊ ಎಲ್ಲಿ ನಮ್ಮ ಕಡೆ ಉತ್ತರ ಕರ್ನಾಟಕ ಗತ್ತ ನನಗೆ ಗೊತ್ತೈತಿ ಮಾಮ. ಯಾಕಂದ್ರೆ ಇಲ್ಲೇ ಹುಟ್ಟಿ ಇಲ್ಲೇ ಬೆಳ್ದ ನನಗೆ ಎಲ್ಲಾ ಕಡೆ ಆರ್ಕೆಸ್ಟ್ರಾ ಪಾರ್ಕೆಸ್ಟ್ರಾ ಹೋದ ನನ್ನ ಮನಸ್ಸು ಕೆಲಸ ಆಕಾವು. ನಾ ಅನುಭವಿಸಿದ ಕೆಲವೊಂದು ಮಾತುಗಳು ನನಗೆ ಹೆಂಗೈತಪ್ಪ ಅಂದ್ರ, ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಮಂದಿ ಸ್ವಲ್ಪ ಮಾತು ಬಿಡಿಸಕ್ಕಾವ. ಎಂಟು ಗಂಟೆಗೆ ಹೋಯ್ತಂದ್ರ ಲಪಂಗ ರಾಜ ಬರ್ರಿ ಒಳಗ್ ಬರ್ರಿ, ಹನ್ನೊಂದು ಗಂಟೆ ಕೇಳ್ರಿ ಟೈಟ್ ಆಗಿಲ್ಲ ಯಾವ ಸುಳಿ ಮಗ. ಇದು ನಮ್ಮ ಕಡೆ ಗೊತ್ತು, ನನಗೆಲ್ಲ ರೂಢ ಆಗಿಬಿಟ್ಟಿದ್ದ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರಂತೂ ಹಿಟ್ಟು ಅಟ್ಯಾಚ್ಮೆಂಟ್ ಆಗಿತ್ತು ನಂದ. ಈ ಹುಡುಗರಿಗೆ ಯಾಕೆ ಮಾತಾಡಂಗಿಲ್ಲ ಅಂದ್ರೆ ವೇದಿಕೆ ಮೇಲೆ ಏನಾರ ಅಂದ್ರೆ ಏನಾರ ಅಂತಾರ ವಾಪಸ್. ಅದೊಂದು ಅಸಹ್ಯ ತಗದ. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ನಮ್ಮ ಕಡೆ ಹುಡುಗರು ಯಾವ ಲೆವೆಲ್ ಇರ್ತಾರೆ ಅಂತೇಳಿ. ಬೆಳಿಗ್ಗೆ ಏಳು ಗಂಟೆಗೆ ಒಂದ್ಸಲ ಹಲ್ ತಿಕ್ಕೋತ ಓಣ್ಯಾಗ ಹೊಂಟಿನಿ, ಇಟ ಸಣ್ಣ ಹುಡುಗ ಬೆಳಿಗ್ಗೆ ಏಳು ಗಂಟೆಗೆ ಸುಮಳ ತಿನ್ನತ್ತಿದ್ದ. ಅವಚ್ಚಿ ಬೆಳಿಗ್ಗೆ ಏಳು ಗಂಟೆಗೆ ಸುಮಳ ತಿನ್ನತ್ತಿದ್ದ. ನನಗ್ ನೋಡಿ ಹೇಸಿಗೆ ಏನಿತ್ತು, ಬುದ್ಧಿ ಹೇಳಿ ಕಿಸಾಮತಿ ಮಾಡಕ್ ಆಯ್ತನೆ. ಆ ಹುಡುಗ ನೋಡಿ ಸುಮಳ ಜಗಾತಿದ್ದ. ಏ ಸಾಯ್ಲಿ ಹೋಗಿಲ್ಲ ಹೋಗಲ್ಲ, ಸುಮಳ ತಿನ್ನತ್ತಿ, ಸುಮಳ ನಂದು ನಿಂದು. ಈ ರೇಂಜಿಗೆ ನಮ್ಮ ಕಡೆ ಹುಡುಗರ. ಆದ್ರೆ ಬಹಳಷ್ಟು ಸಿನಿಮಾ ರಂಗದಲ್ಲಿ ಎಂತೆಂತ ಕಲಾವಿದರು ಬೆಳೆದಂತ ನಮ್ಮ ಉತ್ತರ ಕರ್ನಾಟಕ ಹುಡುಗರ ಎಲ್ಲಾ ಮೊಮ್ಮಕ್ಕಳು ಇಂಥದ ಪ್ರೀತಿ ವಿಶ್ವಾಸ ಇರ್ಲಿ. ನಾ ಅಂತೂ ಇಲ್ಲಿ ಬರ್ತಿರ್ತೀನಿ, ನೋಡ್ತಿರ್ತೀರಿ. ಲಪ್ಪರಾಜ ಅಂತೂ ನೀವು ಮೂಲವ. ಆದ್ರೆ ಹೊರಗಿಂದ ಕಲಾವಿದರು ಬಂದು ಒಂದ್ ಸ್ವಲ್ಪ ಮಾತಾಡ್ಲಿ. ಪ್ರಿಯಾ ಬಾಯ್ ಅವ, ನಿನ್ ಸಂಬಂಧ ಬಂದಾರ ಬಾಯ್ ಅವ. ಏ ಯಾರು ಮಾತಾಡ ಎತ್ತ.